ನಟರಾಜ್ ಸಾಯಿ ಲೇಔಟ್ನಿಂದ ಮತ್ತೊಮ್ಮೆ ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ನಟರಾಜ್, ಅವಾಗ ಆಡಿಯೋ ಸರಿ ಬರ್ತಾ ಇರಲಿಲ್ಲ ನೋಡ್ರಿ, ಅದನ್ನು ನೀರು ಯಾವುದೋ ಗಾಡಿ ಹೋಯ್ತು ಅನ್ಸುತ್ತೆ, ಸಮುದ್ರದ ಅಲೆ ಬಂದಂಗೆ ಬರ್ತಾ ಇದೆ.
ಎಸ್ ಅಜಿತ್, ನಾವು ಇವಾಗ ನೋಡ್ಬೋದು ಈ ಸಾಯಿ ಲೇಔಟ್ನಲ್ಲಿ ಯಾವ ರೀತಿ ಅಂದ್ರೆ ನಿನ್ನೆ ಸುರಿದಂಥ ಒಂದು ಭಾರಿ ಮಳೆಗೆ ಇನ್ನೂ ಕೂಡ ಇಲ್ಲಿ ನೀರು ಇಲ್ಲಿ ಸ ಅಂದ್ರೆ ಹೋಗಿಲ್ಲ ಅನ್ನೋದು ನಮಗೆ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಯಾವುದಾದ್ರೂ ಒಂದು ವಾಹನ ಆ ಕಡೆಯಿಂದ
ಏ ನಟರಾಜ್, ನೀವು ನೋಡ್ಕೊಂಡು ಹೋಗೋಣ ಓಡಾಡಿ, ಅದನ್ನ ಯಾವ್ದಾದ್ರು ಓಪನ್ ಮ್ಯಾನ್ ಹೋಲ್ ಗಿನ್ ಹೋಲ್ ಇದ್ದತ್ತು.
ಇಲ್ಲ ಸರ್. ಸೊ ಈಗ ಆ ಕಡೆ ನಾವು ಗಮನಿಸ್ತಾ ಈಗ ಒಂದು ಸ್ಕೂಲ್ ಬಸ್ ಕೂಡ ಇಲ್ಲಿ ಬರ್ತಾ ಇದೆ. ಸೊ ಅಲ್ಲಿ ನೀವು ನೋಡ್ಬೋದು ಯಾವ ರೀತಿ ಒಂದು ಪಾಟ್ ಹೋಲ್ನಲ್ಲಿ ಅದು ಒಂದು ಸಿಕ್ಕಾಕೊಂಡು ಮತ್ತೆ ಎದ್ದು ಈಗ ಬರ್ತಾ ಇದೆ. ಸೊ ಅಲ್ಲೂ ಕೂಡ ಒಂದು ಟ್ರಾವೆಲರ್ ಕೂಡ ಬರ್ತಾ ಇದೆ. ಎಲ್ಲ ಕೂಡ ಅದೇ ರೀತಿಯಾದಂತಹ ಒಂದು ಪರಿಸ್ಥಿತಿಯಲ್ಲಿ ಬರ್ತಾ ಇದೆ. ಇಲ್ಲಿ ಕಂ ಕಂಪ್ ನಾವು ಗಮನಿಸ್ತಾ ಹೋಗ್ಬೋದು ಯಾವ ರೀತಿ ಅಂದರೆ ಸಮುದ್ರದ ಅಲೆಗಳನ್ನು ನಾವು ಯಾವ ರೀತಿ ನಾವು ನೋಡ್ತಾ ಇರ್ತೀವಿ, ಆ ರೀತಿಯಾದಂತಹ ಅಲೆಗಳನ್ನು ನಾವು ಬೆಂಗಳೂರಿನ ರಸ್ತೆಗಳ ಮೇಲೆ ಇಲ್ಲಿ ನೋಡ್ತಾ ಇದ್ದೀವಿ ಅಜಿತ್. ಈಗ ಆ ಕಡೆ ಕೂಡ ನಾವು ಗಮನಿಸ್ತಾ ಹೋಗ್ಬೋದು, ಆ ಕಡೆಯಿಂದ ಈ ಕಡೆ ಬರಬೇಕು ಅಂತಂದ್ರೆ ಒಂದು ಟ್ರ್ಯಾಕ್ಟರ್ಗಳ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಮತ್ತೆ ಈ ಕಡೆಯಿಂದ ಆ ಕಡೆ ಹೋಗ್ಬೇಕಂದ್ರೂ ಕೂಡ ಟ್ರ್ಯಾಕ್ಟರ್ಗಳ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಇಲ್ಲಿ ನಿನ್ನೆಯಿಂದಲೂ ಕೂಡ ಜೆ ಸಿ ಬಿಯಿಂದ ನೀರನ್ನು ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೂ ಕೂಡ ಇಲ್ಲಿ ನೀರು ಬೇರೆ ಕಡೆ ಹೋಗೋದಕ್ಕೆ ಪ್ರ ಅಂದರೆ ಸಾಧ್ಯವಿಲ್ಲ ಅನ್ನೋ ಮಾತುಗಳು ಕೂಡ ಇಲ್ಲಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಸದ್ಯ ಈ ಕಡೆ ಒಂದು ಗಮನಿಸ್ತಾ ಹೋಗ್ಬೋದು, ಇಲ್ಲಿ ನೋಡಲ್ ಆಫೀಸರ್ಗಳು ಕೂಡ ಇಲ್ಲಿ ಬಂದಿದ್ದಾರೆ. ಏನು ಈ ಸಿ ಎಂ ಅವರು ಇವತ್ತು ಇಲ್ಲಿ ಒಂದು ಭೇಟಿಯನ್ನ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಸಿ ಎಂ ಇಲ್ಲಿ ಬರದ ಕಾರಣ ಇಲ್ಲಿ ನೋಡಲ್ ಆಫೀಸರ್ಗಳು ಕೂಡ ಇಲ್ಲಿ ವಿಡಿಯೋ ಕಾಲ್ ಮುಖಾಂತರ ಇಲ್ಲಿಂದಾನೇ ತೋರಿಸ್ತಾ ಇದ್ದಾರೆ. ಅಲ್ಲಿ ಅಂದ್ರೆ ಏನು ಸಿ ಎಂ ಅವರು B B M P war ರೂಮಲ್ಲಿ ಕುಳಿತುಕೊಂಡು ಏನು ಒಂದು ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ಇಲ್ಲಿ ನೋಡಲ್ ಆಫೀಸರ್ಗಳು ಇಲ್ಲಿ ಒಂದು ಝೂಮ್ ಮೀಟಿಂಗಲ್ಲಿ ಇಲ್ಲಿಂದಾನೇ ನೇರವಾಗಿ ತೋರಿಸ್ತಾ ಇದ್ದಾರೆ. ನಮಗೆ ಮೊಬೈಲಲ್ಲಿ ನಮಗೆ ಕಂಡು ಬರ್ತಾ ಇದೆ ಸಿ ಎಂ ಹಾಗೂ ಡಿ ಸಿ ಎಂ ಅಲ್ಲಿ ಕೂತ್.
ಇದೇನು ಪ್ರತಿ ವರ್ಷನೂ ನೀರು ನಿಂತ್ಕೊಳ್ಳೋ ಜಾಗನ ಇದು? ಪ್ರತಿ ಮಳೆಗಾಲದಲ್ಲೂ ಈ ಸಮಸ್ಯೆ ಇರುತ್ತಾ ಇಲ್ಲಿ?
ಎಸ್ ಅಜಿತ್, ಅಂದ್ರೆ ಪ್ರತಿ ಮಳೆಗೂ ಕೂಡ ಇಲ್ಲಿ ಯಾವ ರೀತಿ ಅಂತಂದ್ರೆ ಸಣ್ಣ ಮಳೆ ಬಂದರೂ ಕೂಡ ಈ ರೀತಿಯಾದಂತಹ ಒಂದು ಪ್ರವಾಹವೇ ಉಂಟಾಗುತ್ತೆ ಅನ್ನೋ ಮಾತುಗಳು.
ಮಳೆ ಹಾನಿಗೊಳಗಾದ ಪ್ರದೇಶಗಳಿಗೆ ಭೇಟಿ ಕೊಡಬೇಕಾಗಿದ್ದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಬಿಬಿಎಂಪಿ ವಾರ್ ರೂಮ್ನಲ್ಲಿದ್ದಾರೆ. ವಿಡಿಯೋ ಕಾಲ್ ಮೂಲಕ ಎಲ್ಲೆಲ್ಲಿ ಏನೇನು ಹಾನಿಯಾಗಿದೆ ಅನ್ನೋದನ್ನು ನೋಡ್ತಾ ಇದ್ದಾರೆ. ವಿಡಿಯೋ ಕಾಲ್ನಲ್ಲಿ ತೋರಿಸ್ತಾ ಇದ್ದಾರೆ ಅಧಿಕಾರಿಗಳು ಮುಖ್ಯಮಂತ್ರಿಗಳಿಗೆ ಎಲ್ಲೆಲ್ಲಿ ಏನೇನಾಗಿದೆ ಅಂತ. ನಗರದ ಬೇರೆ ಬೇರೆ ಕಡೆಗಳಲ್ಲಿ ಏನೇನಾಗಿದೆ ಅನ್ನುವ ದೃಶ್ಯಗಳನ್ನು ಬಿಬಿಎಂಪಿ ವಾರ್ ರೂಮ್ನಲ್ಲೇ ಕೂತ್ಕೊಂಡು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೋಡ್ತಾ ಇದ್ದಾರೆ.
ನಮ್ಮ ರಿಪೋರ್ಟರ್ ನಟರಾಜ್ ತೋರಿಸ್ತಾ ಇರುವಂತಹ ದೃಶ್ಯಗಳು. ಸಾಯಿ ಲೇಔಟ್ನಲ್ಲಿ ನೋಡಲ್ ಅಧಿಕಾರಿಗಳು, ಬಿ ಬಿ ಎಂ ಪಿ ಅಧಿಕಾರಿಗಳು ತಮ್ಮದೇ ಮೊಬೈಲ್ನಲ್ಲಿ ವಿಡಿಯೋ ಕಾಲ್ ಮೂಲಕ B B M P war ರೂಮನ್ನು connect ಮಾಡಿ ತೋರಿಸ್ತಾ ಇದ್ದಾರೆ.
ಆದಂಥ ಒಂದು ವಿಡಿಯೋ ಕಾಲ್ ಮುಖಾಂತರ ಇಲ್ಲಿ ಸಿ ಎಂ ಹಾಗೂ ಡಿ ಸಿ ಎಂ ಅವರು B B M P war ರೂಮಲ್ಲಿ ಕೂತ್ಕೊಂಡು ಕೂ ಅಲ್ಲಿ ವೀಕ್ಷಣೆಯನ್ನು ಮಾಡ್ತಾ ಇದ್ರು. ಇಲ್ಲಿ ಎಷ್ಟೊಂದು ಜನ ಕೂಡಿ ಸೇರಿದ್ದಾರೆ ಮತ್ತು ಇಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ ಅನ್ನೋದು ಕೂಡ ಇಲ್ಲಿ ಇಲ್ಲಿಯೇ ಅಂದರೆ ವಿಡಿಯೋ ಕಾಲ್ ಮುಖಾಂತರ ಅವರು ಒಂದು ಕ ಎಲ್ಲವನ್ನು ಕೂಡ ಇಲ್ಲಿಂದ ಹೇಳ್ತಾ ಇದ್ದಾರೆ ಕೂಡ ನಮಗಿಲ್ಲಿ ಗಮನಿಸ್ ಗಮನಿಸ್ತಾ ಹೋಗ್ಬೋದು. ಸೊ ಅಲ್ಲಿಯೂ ಕೂಡ ನಮಗೆ ಸಿ ಎಂ ಸಿದ್ದರಾಮಯ್ಯ ಮತ್ತು ಡಿ ಸಿ ಎಂ ಅವರು ಅಲ್ಲಿಂದ ನೇರವಾಗಿ ಸಾಯಿ ಲೇಔಟ್ನಲ್ಲಿ ಏನು ಆಗ್ತಾ ಇದೆ ಅನ್ನೋದನ್ನು ಕೂಡ ಇಲ್ಲಿ ವಾಚ್ ಮಾಡ್ತಾ ಇದ್ದಾರೆ. ಸೊ ಈ ಕಡೆ ಒಂದು ಈ ಕಡೆ ಗಮನಿಸ್ತಾ ಹೋಗ್ಬೋದು, ಈ ಸಾಯಿ ಲೇಔಟ್ನಲ್ಲಿ ಒಂದು ಬೋಟಿಂಗನ್ನು ಇಲ್ಲಿ ಅಂದರೆ ಮನೆಗಳಲ್ಲಿ ಹೋಗ್ ಹೋಗೋಕ್ಕೆ ಇಲ್ಲಿ ಬೋಟ್ಗಳನ್ನು ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಲ್ ಆಫೀಸರ್ ಅವರು ಕೂಡ ಇಲ್ಲಿ ವಿಡಿಯೋ ಕಾಲ್ಗಳನ್ನು ಇಲ್ಲಿ ಮಾತಾಡ್ತಾ ಇದ್ದಾರೆ.
ಆ ಬೋಟೇನು ಬಿ ಬಿ ಎಂ ಪಿ ಅವ್ರು ಕೊಟ್ಟಿದ್ದಾರಾ, ಮನೆಗಳವ್ರು ತಾವೇ ಇಟ್ಕೊಂಡಿದ್ದಾರಾ ಅವುಗಳನ್ನ ಅಂತ?
ಅಜಿತ್
ಪ್ರತಿ ವರ್ಷ ಹಿಂಗೆ ಆಗೋದಿದ್ರೆ.
ಅಜಿತ್ ಇಲ್ಲಿ ನಾವು ಏನು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀವಿ, ಈ ಎಲ್ಲ ಬೋಟ್ಗಳನ್ನು ಕೂಡ ಇಲ್ಲಿ ರಕ್ಷಣಾ ಅಂದರೆ ರಕ್ಷಣಾ ಪೊಲೀಸರು ಕೂಡ ಇಲ್ಲಿ ಬಂದಿದ್ದಾರೆ. ಬಿ ಬಿ ಎಂ ಪಿ ವತಿಯಿಂದ ಇಲ್ಲಿ ಒಂದು ನೇಮಕವನ್ನು ಮಾಡಿದ್ದಾರೆ. ಎಲ್ಲರೂ ಕೂಡ ಅಂದರೆ ಯಾವುದಾದ್ರೂ ಮನೆಗೆ ಇಲ್ಲಿ ಹೋಗಬೇಕು ಅಂತಂದರೆ ಇವರನ್ನು ಸಂಪರ್ಕ ಮಾಡಬೇಕು. ಇಲ್ಲಿ ಬಂದಾಗ ಇವರು ತಮ್ಮ ಮನೆಗಳಿಗೆ ಇಲ್ಲಿ ಕರೆದುಕೊಂಡು ಹೋಗ್ತಾರೆ. ಮತ್ತು ಈ ಕಡೆ ಮೂರು ಬೋಟ್ಗಳು ನಮಗೆ ಕಂಡು ಬರ್ತಾ ಇದೆ. ಆ ಕಡೆ ಕೂಡ ಒಂದು ಎರಡು ಬೋಟ್ಗಳು ಇಲ್ಲಿ ಇಲ್ಲಿ ಇರ್ತಕ್ಕಂಥದ್ದು. ಅಂದರೆ ಆ ಕಡೆಯಿಂದ ಈ ಕಡೆ ಯಾರಾದರೂ ಬರಬೇಕು ಅಂತಂದರೆ ಈ ಬೋಟ್ಗಳಲ್ಲಿ ಬರಬಹುದು. ಮತ್ತು ಅಲ್ಲಿ ಕೂಡ ಗಮನಿಸ್ತಾ ಹೋಗ್ಬೋದು, ಅಂದರೆ ಇಬ್ಬರು ವ್ಯಕ್ತಿಗಳು ಕೂಡ ಅಲ್ಲಿ ಬರ್ತಾ ಇದ್ದಾರೆ. ಸೊ ಒಂದು ಕ್ಯಾನನ್ನು ಮತ್ತು ಅಲ್ಲಿ ದಿನಸಿ ಅಂದರೆ ಬಿಸ್ಕೆಟ್ ಆಗಿರ್ಬೋದು, ಹಾಲನ್ನು ಒಂದು ಬ್ಯಾಗಲ್ಲಿ ಹಿಡ್ಕೊಂಡು ಬರ್ತಾ ಇದ್ದಾರೆ. ಸೊ ಅಂದರೆ ಈ ಇಲ್ಲಿ ಒಂದು ಮನೆಗಳಿಗೆ ಬೇಕಾದಂತಹ ಸ ಸಾಮಗ್ರಿಗಳನ್ನು ಕೂಡ ಇಲ್ಲಿ ಸಪ್ಲೈ ಮಾಡ್ತಾ ಇದ್ದಾರೆ. ಅಂದರೆ ಸಂಜೆ ಬೇಕಾಗುವಂತಹ ಒಂದು ಬಿಸ್ಕೆಟ್ ಆಗಿರ್ಬೋದು, ಹಾಲಾಗಿರ್ಬೇಕಂದ್ರೆ ಇಲ್ಲಿ ಇರ್ತಕ್ಕಂತಹ ಮನೆಯವರಿಗೆ ಹೊರಗಡೆ ಹೋಗೋದಕ್ಕೆ ಅವಕಾಶ ಇಲ್ಲ. ಆದ ಕಾರಣ ಇವರೇ ಇವರೇ ಖುದ್ದಾಗಿ ಒಂದು ಬೋಟ್ ಮುಖಾಂತರ ಆಗಿರ್ಬೋದು ತಾವೇ ನಡೆದುಕೊಂಡು ಇಲ್ಲಿ ನೀರಿನಲ್ಲಿ ಹೋಗ್ತಾ ಇರುವಂಥದ್ದು ನಮಗೆ ಕಂಡು ಬರ್ತಾ ಇದೆ. ಅಜಿತ್.
ಇದು Asianet News Network ಪ್ರಸ್ತುತಿ.